ವಿಶ್ವಗುರು ಬಸವಣ್ಣನವರ ತತ್ವ ಜ್ಞಾನ ದಾಸೋಹ,ಸಕಲರಿಗೂ ಮಾರ್ಗದರ್ಶಿ-ಅಶೋಕ ಝೇಂಡೆ ಅಭಿಮತ. ಬೆಡಕಿಹಾಳದಲ್ಲಿ ಬಸವಜ್ಯೋತಿ ಮೆರವಣಿಗೆ. ಹೌದು, ಸಮಾಜದಲ್ಲಿ ಬೇರು ಬಿಟ್ಟಿದ್ದ ಮೌಢ್ಯತೆ, ಜಾತೀಯತೆ ತೊಡೆದು ಹಾಕಲು ಶ್ರಮಿಸಿದ ಸಮಾನತೆಯ ಹರಿಕಾರ ವಿಶ್ವಗುರು ಬಸವಣ್ಣನವರ ವಿಚಾರಗಳು ಇಂದಿನ ಸಕಲ ಸಮುದಾಯಕ್ಕೆ ಮಾರ್ಗದರ್ಶಿ ಎಂದು ಬೆಡಕಿಹಾಳ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಶೋಕ್ ಝೇಂಡೆ ಅಭಿಮತ ವ್ಯಕ್ತಪಡಿಸಿದರು. ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳ ಗ್ರಾಮದ ಸಿದ್ದೇಶ್ವರ ಮಂದಿರದಲ್ಲಿ ಬಸವೇಶ್ವರ ಯುವಕ ಮಂಡಳ ವತಿಯಿಂದ ಆಯೋಜಿಸಿದ್ದ ವಿಶ್ವಗುರು ಬಸವೇಶ್ವರ ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಬಸವಾದಿಗಳು ಎಲ್ಲ ಶರಣರಿದ್ದೀವಿ ನಾವು. ಇವತ್ತು ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಬಸವಣ್ಣನ ವಿಚಾರಗಳು ಇವತ್ತು ನಮ್ಮ ಸಂವಿಧಾನದಾಗ ಕೊಟ್ಟಿದ್ದಾರೆ. ಬಸವಣ್ಣನಲ್ಲಿ ಅವಾಗೆ ಪ್ರಜಾಪ್ರಭುತ್ವ ಇತ್ತು. ಕಲ್ಯಾಣ ಮಂಟಪದಲ್ಲಿ ಹೆಣ್ಣು ಮಕ್ಕಳಿಗೆ ಸ್ತ್ರೀ ಸಮಾನತೆ ಕೊಟ್ಟಂತವ್ರು ಬಸವಣ್ಣರು. ಅದನ್ನ ನಾವು ಆಲೋಚನೆ ಮಾಡಬೇಕು. ನೀವೆಲ್ಲ ಇಲ್ಲಿ ಬಂದು ಕೂತಿರಲ್ಲ, ಬಸವಣ್ಣನ ವಿಚಾರ ಪ್ರಕಾರ ನೀವೆಲ್ಲ ಬಂದು ಕೂತಿದ್ದೀರಿ. ಹೀಗಾಗಿ ನಿಮ್ಮ ಕುಟುಂಬ, ನಿಮ್ಮ ಸಮಾಜ ಒಳ್ಳೇದಾಗುತ್ತೆ.
ಶುಕ್ರವಾರ ಬೆಳಗ್ಗೆ 8:30ಕ್ಕೆ ಕೂಡಲ ಸಂಗಮದಿಂದ ಆಗಮಿಸಿದ್ದ ಬಸವ ಜ್ಯೋತಿಯನ್ನು ಬಸವೇಶ್ವರ ಯುವಕ ಮಂಡಳದ ಹಾಗೂ ಲಿಂಗಾಯತ ಸಮಾಜ ಬಾಂಧವರ ಸಮ್ಮುಖದಲ್ಲಿ ಶಿವಾನಂದ ಸ್ವಾಮಿ ಅವರಿಂದ ಆರತಿ, ವಿಧಿಪೂರ್ವಕ ಪೂಜೆಗೈದು ಮೆರವಣಿಗೆಗೆ ಚಾಲನೆ ನೀಡಿದ್ರು. ಜೋಡೆತ್ತುಗಳು, ಬೃಹದಾಕಾರದ ಶಿವಲಿಂಗ, ಬಸವ ಜ್ಯೋತಿ, ಕರ್ನೋಳ, ಜಾಂಜ್ ಪಥಕ್ ಪರಂಪರೆಯ ವಾದ್ಯಗಳೊಂದಿಗೆ ಹಳೆ ಬಸ್ ನಿಲ್ದಾಣದಿಂದ ಮಾರುಕಟ್ಟೆ ರಸ್ತೆ, ಬಡಿಗೇರ್ಗಲ್ಲಿ, ಭೋಜೆಗಲ್ಲಿ ಮುಖಾಂತರ ಸಿದ್ದೇಶ್ವರ ಮಂದಿರಕ್ಕೆ ಆಗಮಿಸಿದಾಗ ಸಕಲ ಭಕ್ತರಿಂದ ಜ್ಯೋತಿಯನ್ನ ಬರಮಾಡಿಕೊಳ್ಳಲಾಯಿತು. ಇದೇ ವೇಳೆಗೆ ಸದಲ್ಗಾ ಪಿಎಸ್ಐ ಶಿವಕುಮಾರ್ ಬಿರಾದಾರ್ ಮಂದಿರಕ್ಕೆ ಆಗಮಿಸಿ ಬಸವೇಶ್ವರ ಜಯಂತಿಯಲ್ಲಿ ಪಾಲ್ಗೊಂಡು ಶಾಂತಿಯುತ ಜಯಂತಿ ಆಚರಣೆಯನ್ನು ಕಂಡು ಸಂತೋಷ ವ್ಯಕ್ತಪಡಿಸಿದ್ರು. ಇದೇ ವೇಳೆ ಬೇಬಿತಾಯಿ ಚೌಗುಲೆ ಅವರ ಬಸವ ಜೋಗುಳ ಪದದೊಂದಿಗೆ ಅಕ್ಕನ ಬಳಗದ ಸದಸ್ಯರಿಂದ ಬಸವೇಶ್ವರರ ನಾಮಕರಣ ಸಮಾರಂಭ ನಡೆಯಿತು. ರಾತ್ರಿ ಭಜನೆ ಮತ್ತು ಶನಿವಾರದಂದು ಮಹಾಪ್ರಸಾದ ಕಾರ್ಯಕ್ರಮ ಜರುಗಿತು. ಮಹಾಪ್ರಸಾದದಲ್ಲಿ ಸಕಲ ಜಾತಿ ಪಂಗಡಗಳ 8,000ಕ್ಕೂ ಅಧಿಕ ಭಕ್ತಾದಿಗಳು ಮಹಾಪ್ರಸಾದ ಪಡೆದುಕೊಂಡರು. ಬಸವ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲು ಬಸವೇಶ್ವರ ಯುವಕ ಮಂಡಳಿ ಸದಸ್ಯರು, ಲಿಂಗಾಯತ ಸಮಾಜದ ಮುಖಂಡರು ವಿಶೇಷ ಶ್ರಮ ವಹಿಸಿದರು.
ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.